ನಾವು ಹುಟ್ಟಿದ ತಕ್ಷಣನೇ ಸ್ವಲ್ಪ ಗುರುವಿನ ಧ್ಯಾನ ವಿಶ್ವರಾಜ ಇಸಾಯಿ ಮುತ್ತೆ ಅಂತ ಒಬ್ರು ಇದ್ರು. ಅವ್ರು ಆದ್ರೆ ಅದು ಮೂರು ಮಕ್ಕಳಿಗೆ ತಾಯಿಯಾಗಿ ಉಳ್ಕೊಬಾರ್ದು, ಅವರು ದೇಶಕ್ಕೆ ತಾಯಿ ಆಗ್ಬೇಕಾಗ್ಯದ ಅಂತ ಹೇಳಿ ಹನ್ನೊಂದು ಅನುಷ್ಠಾನ ಮುಗಿದ್ರಿ. ಇಂಥ ಇದೆ ಇಂಥ ಕೂತಿದ್ದೇವ್ರಿ. ತುಮಕೂರಾಗ ಒಂದ್ಸರಿ ಕುಂತೀವ್ರಿ, ಅಬ್ಬೆ ತುಮಕೂರಾಗ ರೀ ಈಶ್ವರದಿ ಇದ್ದಲ್ರಿ.
ಗುರುವದ್ ಕೊಟ್ಟಾರ ನಂಗೆ ನಮ್ಮ ತಂಗಿಗೆ. ಇಲ್ಲ ನೋಡ್ರಿ, ಇದ್ರದ್ದೇ ಅವ್ರು ಊಟನ ಗಂಗಳೆ ಉಣಲ್ರಿ. ಈ ಗಂಗಳೆಯರಿಗೆ ಊಟ ಈಗ ದೊಡ್ಡ ಬಳಿಕ ನಮ್ಮ ಪಪ್ಪ ತೀರ್ಕೊಂಡ್ರು. ಇವರ ಬಂದು ನಿಂತಿದ್ದಂತಂದ್ರೆ ಅಣ್ಣ ಬಸವೇಶ್ವರ ಆಶೀರ್ವಾದ ಇದ್ರಿ. ಪೈಲೆ ಎಲ್ಲ ಗದಿಗೆ ಹಾಕಿ ಹೇಳ್ತಿದ್ರಿ, ಇವಾಗ ಬಿಟ್ಟಾರ ಹೇಳ್ರಿ. ಅವ್ರು ಏನು ಹೇಳ್ತಾರೆ ಅದೇ ಕರೆ ಆಗ್ತದೆ. ಬಟ್ ನಂಬಿಕೆ ಇರ್ಬೇಕ್ರಿ. ನಂಬಿಕೆ ಇಲ್ಲ ದೇವ್ರನ್ನ ಅಕ್ಕಿ ಇದ್ದಂಗೆ, ತಾಯಿನೂ ಅಕ್ಕಿ ಇದ್ದಂಗ, ನಮ್ಮ ಗುರುನ ಅಕ್ಕಿ, ನಮ್ಮ ಮಮ್ಮಿನ ಇದ್ದಂಗೆ. ನಿನಗೆ ಇರ್ಬದೇರ್ ಪಟ್ಟ ಕಕ್ಕದಾರಿ ನಮ್ಮ ಮದಿಯ. Shriram Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ರಿ? ನಾನಂತೂ ಸೂಪರ್ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಬಾರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ಬ್ಲಾಗ್ ಒಳಗೆ ಏನಂತ ನೀವು ಭಾಳ ಜನ ಕೇಳತ್ತಿದ್ರಿ, ನಿಮ್ಮ ಮಮ್ಮಿ ಯಾಕೆ ಹಿಂಗಾಗ್ಯಾರ, ಅವ್ರು ಯಾಕೆ ಈ ರೀತಿ ಬಟ್ಟೆ ಹಾಕೊಂಡಾರ ಅಂತ ಬಕ್ಕಳು ಜನ ಕೇಳತ್ತಿದ್ರಿ. ನನಗೆ ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ವಿಡಿಯೋ ಮಾಡತ್ತೀನಿ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡೋದು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಅವ್ರು ಯಾಕೆ ಹಂಗಂದ್ರು ಏನು ಸುದ್ದಿ ಅಂತೆಲ್ಲ ಅವರೇ ಶೇರ್ ಮಾಡ್ಕೊತಾರೆ. ಇವರೇ ನಮ್ಮ ಮಮ್ಮಿ.
ಎಲ್ಲರಿಗೆ ಕೇಳಿದವ್ರಿಗೆ ಎಲ್ಲರಿಗೆ ಆನಂದ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಆ ಗುರುನಾಥ ನಿಮ್ಗೆ ಸದಾ ಕಾಪಾಡಲಿ. ನಮ್ಗೆ ನಾವು ಹುಟ್ಟಿದ ತಕ್ಷಣನೇ ಸ್ವಲ್ಪ ಗುರುವಿನ ಧ್ಯಾನದಲ್ಲೇ ನಾವು ಕಾಲ ಕಳಿತಿದ್ದೆವು. ನಮ್ಮ ಅಪ್ಪರು ಹಂಗೆ ಇದ್ದರು. ನಮ್ಮ ಅಪ್ಪರು ಎಲ್ಲ ನಮ್ಮ ಗುರು ಧ್ಯಾನದಾಗ ಕಾಲ ಕಳೀತಿದ್ರು. ಆಮೇಲೆ ನಮ್ಮ ಲಗ್ನ ಆಗಬಾರ್ದು ಅನ್ನೋ ಮನಸ್ಸಿತ್ತು, ಅವ್ರಿಗೆ ಗುರುತಾಗಿಲ್ಲ ಲಗ್ನ ಮಾಡಿಬಿಟ್ರು. ಆಮೇಲೆ ಗುಡ್ಡಡಿಗೆ ಅಂತ ಊರಿಗೆ ಕೊಟ್ಬಿಟ್ರು ನಮ್ಗೆ. ಅಕ್ಷತ್ ಕಾಳು ಬಿದ್ದು ಮರ್ದ ಮಳೆ ಮರುದಿವ್ಸನೇ ಅನುಷ್ಠಾನ ಕೂತು ಬಿಟ್ಟೆವು ನಾವು. ಕೂತಿಂದ ಸಾವಿರ ಜನ ಸಾವಿರ ಮಾತಾಡಿದ್ರು, ಇವ್ರೇನು ನಡೀತಾರೆ, ಇವ್ರೇನು ಹಂಗೆ ಮಾಡ್ತಾರೆ ಅಂತ ಹಚ್ಚಾಕೆ ಬಂದುಬಿಟ್ರಿ ಊರಿಗೆ. ಅನುಷ್ಠಾನ ಮುಗಿದ ತಕ್ಷಣನೇ ಹಚ್ಚಕ್ಕೆ ಬಂದ ಕೂಡಲೇ ನಮ್ಮ ಊರಾಗ ಒಬ್ಬರು ವಿಶ್ವರಾಜ ಇಸಾಯಿ ಮುತ್ತೆ ಅಂತ ಒಬ್ರು ಇದ್ದರು. ಅವ್ರು ಬಂದು ಎಲ್ಲ ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ, ಎಲ್ಲ ಒಳ್ಳೇದಾಗ್ತದೆ, ಮೂರು ಫಲಸಂತನ ಕೊಡ್ತೀವಿ, ಆದ್ರೆ ಅದು ಮೂರು ಮಕ್ಕಳಿಗೆ ತಾಯಿಯಾಗಿ ಉಳ್ಕೊಬಾರ್ದು, ಅವರು ದೇಶಕ್ಕೆ ತಾಯಿ ಆಗ್ಬೇಕಾಗ್ಯದ ಅಂಥೇಳಿ ಅವರು ಹೇಳಿದ್ರು. ಎಲ್ಲ ಲಿಂಗ ಮುತ್ತೆಯವ್ರು ಇದ್ದರು ರೀ. ಅವರು ನಮ್ಮ ಅನುಗ್ರಹ ಕೊಟ್ರು. ಅವರು ನಮ್ಗೆ ಗುರುದೀಕ್ಷೆ ತಂದೆ ಸಮಾನ. ನಾವು ಮೌನೇಶನ ಶಿಷ್ಯ ಮಕ್ಕಳು. ನಮ್ಮ ಇಷ್ಟು ಅಲ್ಲ ಆದಿಂದ್ರಿ ಹನ್ನೊಂದು ಅನುಷ್ಠಾನ ಮುಗ್ದು ರೀ. ಇಂಥ ಇದೆ ಇಂಥ ಮಳೆ ಬೆಳೆಯಾಗ ಇಂಥರ್ದಾಗೆ ಇಂಥ ಪತ್ರ ಮನೆ ಒಳಗೆ ಇಷ್ಟೆಲ್ಲ ಜೀವನ ಕಳ್ಕೊತೀವಿ. ಮೂರು ಮಕ್ಕಳಿಗೆಲ್ಲ ಗುರುನಾಥ ಮೌನೇಶ್ವರ ಎಲ್ಲ ಒಳ್ಳೇದು ಮಾಡ್ಯಾನ ರೀ. ಇನ್ನೊಬ್ಬ ಮಗ ಅದಾನ, ಆ ಮಗಂದಿಟ್ಟು ಎಲ್ಲ ಒಳ್ಳೇದಾಯ್ತಂದ್ರೆ ಈ ಪ್ರಪಂಚದಂದು ನಾವು ಮುಕ್ತಿ ಹೊಂದಂಗೆ ನೋಡಿರಿ. ನಮ್ಮ ಗುರು ಕರುಣೆಲಿಂದ ನಾವು ಹಿಂಗಾಗಿದ್ದು. ಹನ್ನೊಂದು ಅನುಷ್ಠಾನ ಮಾಡ್ಬೇಕಾದ್ರಿ. ಆದ್ರೆ ಅಕ್ಕಮಹಾದೇವಿ ಗಂಡ ಭೀ ಇಲ್ಲ, ಹೇಮರೆಡ್ಡಿ ಮಲ್ಲಮ್ಮನ ಗಂಡನೂ ಇಲ್ಲ, ಅನಸೂದೇವಿ ಗಂಡ ಭೀ ಇಲ್ಲ. ನನ್ನ ಗಂಡ ಅಂತಂದ್ರೆ ಪತಿ ಪರಮಾತ್ಮ ಇದ್ದಂಗೆ ರೀ. ಯಾರೇ ಹೆಂಡ್ರು ಎಲ್ಲಿಗಾರ ಹೋಗ್ತೀನಂದ್ರೆ ಏ ನನಗೆ ಉಳ್ಳ ಕೊಟ್ಟು ಹೋಗು ಅನ್ನುವಂಥ ಗಂಡದಿರ್ತಾರೆ ರೀ. ನಮ್ಮ ಗಂಡ ಹಂಗಿಲ್ಲ ರೀ. ಆ ಗುರುನಾಥ ಕೇಳಿದ್ರೆ ಅವ್ನ ಹೆಂಡತಿನೇ ಕೊಟ್ಬಿಟ್ಟ ನಾವ, ನೀ ಏನಾರ ಮಾಡಪ್ಪ ಭಗವಂತ ಅಂಥೇಳಿ. ಹನ್ನೊಂದು ಅನುಷ್ಠಾನ ನಾವು ದಿಗಂಬರವಾಗಿ ಕೂತಾಗ ನಮ್ಮ ಗಂಡನೇ ನಮ್ಮ ಗುರುನೇ, ನಮ್ಮ ಗಂಡನೇ ಗುರು, ಅವರೇ ನಮ್ಮ ಸೇವಾ ಮಾಡ್ಯಾರ. ಒಂಬತ್ತು ಅನುಷ್ಠಾನ ಅವರೇ ಮಾಡ್ಯಾರ ನಮ್ಗೆ. ಎರಡನೇ ಅನುಷ್ಠಾನ ಬೇರೆ ಬೇರೆ ಮಾಡ್ಯಾರ ರೀ, ಬೇರೆ ಬೇರೆ ಜನ ಮಾಡ್ಯಾರ ರೀ. ನಾವು ಇದ್ರೊಳಗೆ ಇದ್ರಾಗ ಕೂತಿದ್ದೇವೆ ರೀ, ತುಮ್ಕೂರಾಗ ಒಂದು ಸಾರಿ ಕುಂತೀವಿ ರೀ, ಅಬ್ಬೆ ತುಮ್ಕೂರಾಗ ರೀ, ಈಶ್ವರದೇ ಇದ್ದಲ್ಲ ರೀ. ಕಲ್ಮುಡ್ದಾಗಂತೂ ಮೂರು ಕೂತೀವಿ ರೀ, ಚಿಂತನ್ಯಾಗ ಮೂರು ಆಗ್ಯಾವೆ ರೀ. ಮತ್ತು ನಮ್ಮದು ತಳದಾಗ ಕೊಟ್ಟು ಗಂಡನ ಮನ್ಯಾಗ ಅಲ್ಲಿ ಒಂದು ಆಗ್ಯದ ರೀ. ಇಲ್ಲಿ ತೆಗ್ನೂರಾಗ ಇಲ್ಲಿ ಎರಡು ಹೆಣ್ಣು ಮಕ್ಕಳು, ಒಂದು ಗಂಡು ಮಗ, ಮೂರು. ಅವಕ್ಕೆ ಐದೈದು ದಿನ್ದ ಕೂಸಿಗೆ ಬಿಟ್ಟು ಹೋದ್ರೆ ನಮ್ಮ ತಂದೆ ಇದ್ದಿದ್ದಿಲ್ಲ ರೀ. ನಮ್ಮದು ತಂಗಿಯರು, ನಮ್ಮ ತಮ್ಮವರು, ನಮ್ಮ ತಾಯಿ ಇಷ್ಟು ಮಂದಿ ಜೋಕ್ ಮಾಡ್ಯಾರ ರೀ. ನಮ್ಮ ಮಕ್ಕಳು ಅನ್ನೋದು ಪ್ರಜ್ಞಾನೇ ಇರ್ತಿದ್ದಿಲ್ಲ ನಮ್ಗೆ, ಹಾಗೆ ಹೋಗ್ತಿದ್ದೇವೆ ರೀ. ಹನ್ನೊಂದು ಅನುಷ್ಠಾನ ಮಾಡ್ಬೇಕಾದ್ರೆ ಇವರಿಗೆಲ್ಲ ಬಿಟ್ಟು ಬಿಟ್ಟು ಬಿಟ್ಬಿಟ್ಟುನೇ ನಾ ಹೋಗೀನಿ ರೀ. ಆದ್ರೆ ನಮ್ಮ ಮನೆಯವ್ರು, ನಮ್ಮ ಮಾಲಕ್ರು ನಮ್ಮ ಸಂಗಟ ಇರ್ತೀರ ಅಷ್ಟು ಅನುಷ್ಠಾನ ಆಗತ್ತನ. ಆಮೇಲೆ ಇಲ್ಲಿಗೆ ತೆಗ್ನೂರಿಗೆ ಬಂದ ಬಳಿಕ ರೀ ಇವರೆಲ್ಲ ಕರೀಲಕ್ಕೆ ಬಂದರು. ತೆಗ್ನೂರವರು ಕರಿಲಿಕ್ಕೆ ಬಂದಾಗ ಮೂರು ಮಕ್ಳಿಗೆ ತೊಗೊಂಡು ಇಲ್ಲಿ ಬಂದು ನೋಡಿ ಇಲ್ಲೇ ಒಂದು ಅಂಥೇಳಿ ನಮ್ಮ ಪತಿ ಪರಮಾತ್ಮ ನಮ್ಮ ಮಾಲಕರೇ ನಮ್ಗೊಂದು ಮಠ ಇಲ್ಲೇ ಅಂಥೇಳಿ ಗದ್ದಿಗೆ ಮಾಡಿ ಕೊಟ್ಟು ನಮ್ಗೆ ವ್ಯವಸ್ಥೆ ಮಾಡಿ ಈಗ ಅದನ್ನೇ ಎಷ್ಟು ಚಲೋ ಆಗ್ಲಿಕತ್ತದ ರೀ. ಒಂಬತ್ತು ವರ್ಷ ಆಯ್ತು ಈಗ ಜಾತ್ರೆ ಆಗ್ಲಿಕತ್ತದ ರೀ. ಈಗ ಮಕ್ಳು ಇಟ್ಟಿಟ್ಟಾಗಿ ಇಟ್ಟು ಹೋಗಿ ಇಟ್ಟು ಹೋಗಿ ಈಟಾಗಿ ಬಿಟ್ಟಾರ. ಈಗ ದೊಡ್ಡವ್ರು ಆಗ್ಯಾರ ರೀ. ಈಗ ಎರಡು ಮಕ್ಳು ಆಗ್ಯಾವ, ಮೂರು ಮಕ್ಳು ಆಕಿ ಎರಡು ಮಕ್ಳು ಆಗ್ಯಾವ ರೀ. ಇದು ಈಟು ಆಗಬೇಕಾದ್ರೆ ನಮ್ಮ ಗುರುವಿನ ಆಶೀರ್ವಾದ, ನಮ್ಮ ಊರು ಅಣಿ ನಂದೀಶ್ವರ ಆಶೀರ್ವಾದ ಆಶೀರ್ವಾದ ನಮ್ಮ ಗುರು ಹಿರಿಯರ ಆಶೀರ್ವಾದ, ಸಣ್ಣವರು ದೊಡ್ಡವರು ಎಲ್ಲರ ಆಶೀರ್ವಾದ.
ಫ್ರೆಂಡ್ಸ್, ಅವ್ರದ್ದು ಏನೇನು ಆಗ್ಯದ ಅವ್ರಂತ ಹೇಳಿದ್ರು. ನಮ್ಮ ಜೀವನದಾಗ ಅವ್ರದ್ದು ಏನೇನು ಅಂದರೆ ಪ ಪವಾಡಗಳಾಗ್ಯಾವೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ ರೀ. ಸದ್ ಸದ್ಯಕ್ಕೆ ನಾನು ನಾವು ಅವಾಗೆಲ್ಲ ನಮ್ಮ ಪಪ್ಪ ತೀರ್ಕೊಂಡಾಗಿನ ಸಣ್ಣವ್ರು ಇದ್ದೇವೆ ರೀ. ಇದು ಇವ ರೀ ಗುರುಬತ್ ತೊಗೊಂಡಿಲ್ಲ ರೀ, ಇದು ಬೇರೆ ಬೇರೆ ರೀತಿ ಅದ ರೀ, ಇದು ಚಂದ ಇಲ್ಲ ರೀ ಪಾರ.
ಹಲ್ಕಿಸ್.
ನಾವು ಮಮ್ಮಿನೇ ರೀ ಅಂದ್ರೆ ನಾವು ಮಕ್ಳ ಥರ ಇಟ್ಕೋಬಾರ್ದು, ನಡೆಯಲ್ಲ ಅಂತೇಳಿ ಗುರುವದು ಕೊಟ್ಟಾರ ನಂಗೆ ನಮ್ಮ ತಂಗಿಗೆ. ಇಲ್ಲ ಅದ ನೋಡ್ರಿ, ಇದ್ರದ್ದೇ ನಾ ಡೈಲಿ ದಿನ ಪೂಜೆ ಮಾಡ್ಕೊಳ್ಳೋದು ರೀ, ನೇಮನಿತ್ಯ ಮಾಡ್ಕೋದು. ಅವ್ರು ಅವಾಗೇ ಚಪ್ಪಲ್ನೂ ಬಿಟ್ಟರು ರೀ, ಅವು ಬಟ್ಟೆನೂ ಬಿಟ್ಟರು, ಇವೇ ಬಟ್ಟೆ ಹಾಕೋಕೆ ಸ್ಟಾರ್ಟ್ ಮಾಡಿದ್ರು. ಆ ಊಟನೂ ಅವರು ಗಂಗಳಾಗ ಊಟ ಮಾಡಲ್ಲ ರೀ, ಅದು ಮುಚ್ಚಳ ಅಂತ ಇರ್ತದೆ ನೋಡ್ರಿ.
ಖಾಪ್ರ.
ಅವ್ರು ಊಟನೂ ಗಂಗಳಾಗ ಉಣಲ್ರಿ. ಈ ಗಂಗಳರಿಗೆ ಊಟ ಈಗ ಎಷ್ಟು ವರ್ಷ ಆಯ್ತು ಮಮ್ಮಿನಿ?
ನಾನು ಭಾಳ ದಿನ ಆಯ್ತು ನಿಮ್ಮ ಅಪ್ಪ ಬಿಟ್ಟ ಹಿಡಿದು ಮಾಡಕತ್ತೀನಿ, ನಿಮ್ಮ ಅಪ್ಪನೇ ಕೊಟ್ಟಿದ್ದು.
ಇದ್ರದಾಗೆ ಊಟ ಮಾಡ್ತಾರೆ, ಹಂಗೆ ಗಂಗಳಾಗ ಊಟ ಮಾಡಲ್ರಿ. ಇದ್ರೊಳಗೆ ನೀರು ಕುಡಿಯೋದವ್ರು ಚರಿಗೆ ಒಳಗೆ ಕುಡಿಯಲ್ರಿ. ಅವರೆಲ್ಲ ಸಪ್ರೇಟ್ ರೀ ಅವ್ರದ್ದು.
ಚಾ ಕುಡಿಯೋ ತೋರ್ಸೆ ದೊಡ್ಡಮ್ಮ ನಿಂದು.
ಚಾ ಕುಡಿಯೋ ಹೊಟ್ಟಿ ಇಲ್ಲ ಅದು.
ಏ.
ಇವ ಇಲ್ಲೇ ಹೀಗೆ ಕುಡ್ದು.
ಈ ತೆಂಗಿನ ಪಟ್ಟಿ ಅದ ನೋಡ್ರಿ, ಈ ತೆಂಗಿನ ಪಟ್ಟಿ ಒಳಗೆ ಚಾ ಕುಡಿತಾರ ಅವರು. ನಮ್ಮೂರ್ದಾಗ ಏನೂ ಮಾಡಲ್ರಿ, ಕಲ್ಸಲ್ರಿ. ಅವಾಗ ಏನು ಹಿಡ್ದು ನಮಗಿದು ಇದು ಕೊಟ್ಟರು ಅಂತ ಗುರುಬದ್ ಕೊಟ್ಟರು. ಅವಾಗ ಹಿಡ್ದು ಇಲ್ಲಿದ್ದೇವೆ ನಾವು. ನಮ್ಮದು ಇದು ದೊಡ್ಡಕಾಯಿ ಕೊಟ್ಟಿಲ್ಲ, ದೊಡ್ಡಕಾಯಿ ಸಣ್ಣವ್ರಿದ್ದೆ ಅವಾಗ ಕೊಟ್ಟಾರಿ.
ಇಲ್ಲ, ಇಷ್ಟಿಟ್ಟು ಇದ್ರಲ್ಲ ಸಣ್ಣ.
ನಾನು ದೊಡ್ಡಕ್ಕಾದ ಬಳಿಕ ನಮ್ಮ ಪಪ್ಪ ತೀರ್ಕೊಂಡ್ರು. ಒಂದು ತಿಂಗಳೇನು ಹದಿನೈದು ಮೂರು ತಿಂಗಳಿಲ್ಲ, ಒಂದೇ ತಿಂಗಳ ಮ್ಯಾಗೆ. ಹ್ಞೂ, ಒಂದು ತಿಂಗಳ ಮ್ಯಾಲೆ ನಮ್ಮ ಪಪ್ಪ ತೀರ್ಕೊಂಡ್ರು. ಅವಾಗ ಅದು ಒಂದು ವರ್ಷ ಮ್ಯಾಗೆ ನನ್ನ ಮದ್ವೆ ಮಾಡಿದ್ರು. ಇವಾಗ ನಮ್ಗೆ ಹೊರಗೆಲ್ಲಿ ನಾವು ಏನೂ ಕೇಳಕ್ಕೆ ಹೋಗಲ್ಲ ರೀ, ಆ ದೇವರು ಈ ದೇವರು ಅಂತ ಏನೂ ಇಲ್ಲ ರೀ. ನಮಗೆ ದೇವ್ರುಗಳು ಇದ್ದಿದ್ದು ಜಾಸ್ತಿ ಅಂತಂದ್ರೆ ತಿಂತಿಣಿ ಮೌನೇಶ್ವರಿ, ಕೆ ನಮ್ಮ ನಾಗರತ್ನಂದು ನಾಗನಕ್ಕಿ ದೇವಿದೊಂದು ವಿಡಿಯೋ ಹಾಕಿದ್ದು ನೋಡ್ರಿ. ಆ ದೇವತೆಯರು ನಮ್ಗೆ ಜಾಸ್ತಿ ಕಾಪಾಡೋದಂತಂದ್ರೆ ಎಣೆ ಬಸವೇಶ್ವರಿ ಊರಾಗ ಅಂತಂದ್ರೆ. ಈ ಊರಾಗ ಬಂದು ನಾವು ಇದು ನಮ್ದೇನು ಊರಿಲ್ಲ ರೀ, ನಮ್ದು ಇದು ಗುಡಡಿಗೆ ಊರ. ಈ ಊರಾಗ ಬಂದು ನಿಂತಿದ್ದಂತಂದ್ರೆ ಅಣಬೆ ಬಸವೇಶ್ವರ ಆಶೀರ್ವಾದ ಇದ್ರಿ. ಇಲ್ಲೇ ಇದ್ದೀವಿ ರೀ ನಾವು ಸದ್ಯಕ್ಕೆ ನೆಲನೇ. ಇದೊಂದು ಇದು ನಮ್ಮ ಮಮ್ಮಿ ತವ್ರ ಮನೆ ರೀ. ನಮ್ಮ ಮಮ್ಮಿ ಬಿಟ್ಟು ಹೋದಾಗೆಲ್ಲ ನಮ್ಮದು ಮಾಮಾದಿಯರು ಜಾಸ್ತಿ ನೋಡಿದ್ದಂದ್ರೆ ನಮ್ಮ ಅಂಟಿನೇ ರೀ. ಅವ್ರು ನಮ್ಮ ಮಾಮಾದಿಯರು ನಮ್ಮ ಸಂಗೊಟ್ಟಿ ಸದ್ಯಕ್ಕೆ ಈಗ ಆಕಿ ಮಾತಾಡಲ್ಲ ರೀ. ಆಗ ಜಾಸ್ತಿ ನಮಗೆ ನೋಡಿದ್ದು ಮಾಡಿದ್ದಂದ್ರೆ ಅಕ್ಕಿನೇ ರೀ. ಅವಾಗ ನಾವು ಊಟ ಮಾಡ್ಸೋದು, ಸಾಲಿಗೆ ಹಾಕೋದು, ಮಲಮೆ ಹಾಕಿ ಮಗ ಮೊಮ್ಮಗ ಮಗಳು ನೋಡ್ತಾಳೆ ಆಕಿ.
ಮಲಮೈ.
ನಮ್ಮ ಅಂಟಿ ನೋಡಿದ್ರೆ ಹೇಳ್ಬೇಕಲ್ಲ.
ಹ್ಞೂ.
ಹಾಂ, ಅವರೆಲ್ಲ ನೋಡ್ಯಾರಿ ಜಾಸ್ತಿ. ನಮ್ಮ ಅಂಟಿನೇ ನಮ್ಗೆ ನೋಡ್ತಿದ್ವಿ ರೀ, ಸಂಗೊಂಟಿನೇ. ಇವ್ರ ಮಮ್ಮಿ, ಇವ್ರ ತ ನಮ್ಮ ಮಮ್ಮಿ ತಂಗಿ ರೀ ಸಂಗೊಂಟಿ ಅಂತಂದ್ರೆ. ಮತ್ತು ಇವ್ರ ಮ ನಮ್ಮ ಮಮ್ಮಿ ತಮ್ಮಂದಿರು, ನಮ್ಮ ಮಮ್ಮಿದು ಅವ್ವ, ಸಾದ್ರ ಮಾವ, ಆಯಿ ಇದರಲ್ಲಿ ಅವರೇ ನಮ್ಗೆ ನೋಡ್ಕೊಂಡಿದ್ದು. ಅದಾದ್ಮ್ಯಾಗೆ ನಮ್ಮ ಮಮ್ಮಿ ಬಂದಿದ್ರಿ. ಒಂದು ಥೋಡೆ ದಿನ ಆದ್ಮ್ಯಾಗ ಅದು ಕರ್ಕೊಂಬಂದರು.
ಮೂರು ವರ್ಷದಿಂದ, ಎರಡು ವರ್ಷದಿಂದ, ಐದು ವರ್ಷದಿಂದ ಇದ್ರಿ.
ಅವಾಗೇ ಕರ್ಕೊಂಡು ಬಂದ್ರು ರೀ. ಕರ್ಕೊಂಡು ಬಂದ ಬಳಿಕ ಇಷ್ಟೆಲ್ಲ ಆಗ್ಯದ ರೀ ಫ್ರೆಂಡ್ಸ. ನಮ್ಮದು ಮದ್ವೆ ಐತ್ರಿ. ಮದ್ವೆ ಆದ್ರೆ ಅಂದ್ರೂ ನಾವು ಜಾಸ್ತಿ ಎಲ್ಲಿ ಯಾರಿಗೇನು ಕೇಳೋಕೆ ಹೋಗಲ್ಲ ರೀ. ಏನೇ ಇದ್ದರೂ ನಮ್ಮ ಮಮ್ಮಿಗೆ ಕೇಳ್ತೀನಿ ರೀ. ನಾವು ಪಾರ್ಗಳಿಗೆ ಆರಾಮ ತಪ್ಪಿದ್ರೆ ಆಗಲಿ, ನಮಗೆ ಏನಾರ ಆಗಲಿ, ಮೊದ್ಲು ಕೇಳೋದೇ ನಮ್ಮ ಮಮ್ಮಿಗೆ ರೀ. ನಾವು ಯಾರಿಗೆ ಕೇಳೋಕೆ ಹೋಗಲ್ಲ ಜಾಸ್ತಿ. ಪೈಲೆ ಎಲ್ಲ ಗದಿಗೆ ಹಾಕಿ ಹೇಳ್ತಿದ್ರು, ಇವಾಗ ಬಿಟ್ಟಾರ, ಹೇಳಲ್ಲ ರೀ. ಅವ್ರು ಏನು ಹೇಳ್ತಾರೆ ಅದೇ ಖರೆ ಆಗ್ತದೆ. ಬಟ್ ನಂಬಿಕೆ ಇಡ್ಬೇಕು ರೀ. ನಂಬಿಕೆ ಇರ್ಲಾರ್ದ್ರಿ ಖರೆ ಆಗಲ್ಲ ರೀ. ಯಾರು ನಂಬಿಕೆ ಇಡ್ತಾರೆ ನೋಡಿ, ಅವ್ರಿಗೆ ಅಷ್ಟೇ ಖರೆ ಆಗ್ತದೆ ರೀ. ಇದು ಹಾಗೆ ಆದ್ರೆ ಅದಕ್ಕೆ ಹೇಳ್ತೀನಿ ನನಗೆ. ನಮಗೆ ಜಾಸ್ತಿ ನಂಬಿಕೆ ಇದ್ದಿದ್ದು ಆಕಿನ ಮ್ಯಾಗೆ ರೀ. ನಮ್ಗೆ ದೇವ್ರನ್ನೂ ಅಕ್ಕಿನೇ ಇದ್ದಂಗೆ ರೀ, ತಾಯಿನೂ ಅಕ್ಕಿನೇ ಇದ್ದಂಗೆ, ನಮ್ಮ ಗುರುನೂ ಅಕ್ಕಿ ನಮ್ಮ ಮಮ್ಮಿನೇ ಇದ್ದಂಗೆ ರೀ. ಆಕಿ ಅಷ್ಟು ಸಾಧು ಆದ್ರೂ ನಮಗಂತೂ ಬಿಟ್ಟು ಕೊಟ್ಟಿಲ್ಲ ರೀ. ಮಾಡಂಗೆ ಮಾಡ್ತಾಳೆ, ಎಲ್ಲ ಮಾಡ್ತಾಳೆ. ಡೆಲಿವರಿ ಅದು ಇದು ನಾವು ಮಾಡ್ಕೊಂಡಿದ್ದೇವೆ ರೀ. ಏನೇ ನಮ್ಗೆ ಮಾಡೋದು ಮಾಡ್ತಾರೆ. ಇವ್ನಿಗೆ ಒಂದು ಏನು ಉಳ್ದಿದೆ ಅಂದ್ರೆ ಇವ್ನಿಗೆ ಒಂದು ಮದ್ವೆ ಒಂದು ರೀ. ಇನ್ನೊಂದು ಮದ್ವೆ ಆದ್ರೆ ಮುಗ್ದೋಯ್ತು ರೀ ಫ್ರೆಂಡ್ಸ, ಇನ್ನೇನಿಲ್ಲ ರೀ. ಎಲ್ಲ ಎಲ್ಲ ಕೇಳೋದು ಮಾಡೋದು, ನಮ್ದು ಏನೋ ಒಂದು ಕೆಲಸ ಆಗ್ಬೇಕಾದ್ರೂ ಇವರಿಗೆ ಕೇಳೋದು ರೀ. ನಮ್ಮ ಯಜಮಾನ್ರಾದ್ರೂ ಏನೋ ಒಂದು ಆಗ್ಬೇಕಾದ್ರೂ ಅಕ್ಕಗೆ ಫೋನ್ ಹಚ್ಚಿ ಕೇಳು ಅಂತಾರೆ. ಅವರು ಯಾವಾಗ ಭೀ ಅತ್ತಿ ಅಂತೇಳಿ ಯಾವಾಗ ನೋಡ್ಕೊಂಡಿಲ್ಲ ಇವ್ರಿಗೆ. ಅಕ್ಕ ಅಂತ ತಿಳ್ಕೊಂಡಾರ. ಇವರು ಒಂದು ರೀತಿ ತಮ್ಮ, ನಮಗೊಂದು ಮಗ ಅಂತೇಳಿ ಇವರು ತಿಳ್ಕೊಂಡಾರೆ ಫ್ರೆಂಡ್ಸ. ಅದಕ್ಕೆ ನಾವು ಯಾರು ಎಲ್ಲಿ ಏನು ಕೇಳೋಕೆ ಹೋಗಲ್ಲ ನೋಡಿರಿ. ಎಲ್ಲೆಲ್ಲೋ ಜನ ಹೋಗಿ ಕೇಳ್ಕೊಂಬರ್ತಾರೆ, ನಂಗೆ ಹಂಗೆ ಆಗಬೇಕು, ಹಿಂಗೆ ಆಗಬೇಕು. ನಾವು ಎಲ್ಲಿ ಏನು ಕೇಳಲ್ಲ ರೀ. ನಮ್ಮ ಮಮ್ಮಿಗೆ, ಮಮ್ಮಿ ಇದು ಮಾಡ್ಬೇಕಾದ್ರೆ ಆಗ್ತದೆ ಆಗ್ತದೇನಿಲ್ಲ, ಆಗ್ತದಂದ್ರೆ ಆಗ್ತದ್ರಿ, ಇಲ್ಲ ಅಂದ್ರೆ ಇಲ್ಲ. ನಮ್ಮ ತಂಗಿ ನಾನು ಎಲ್ಲರೂ ಹಾಗೆ ಇದು ಒಂದು ಸ್ವಲ್ಪ ಕೇಳ್ತದೆ ರೀ, ಜಿದ್ದು ಭಾಳ ರೀ.
ಜಿದ್ದಿ ಮೂಲದರಿ ಅದು.
ಹ್ಞೂ ಕೇಳ್ತಾನೆ ರೀ ಅವನು ಹೇಳಿದ್ದು.
ವೀರಭದ್ರನ ಅವತಾರ.
ಇರ್ ವೀರಭದ್ರ ಅವತಾರ ಇವನಿಗಿನ ಪಟ್ಟಕ್ಕೆ ಹಾಕದ ರೀ. ಸರ್ ಯಾವ ಹೇಳ್ಬೇಕಂತ ನೆನ್ಪು ಬಂದಿಲ್ಲ ರೀ. ಇವನಿಗೆ ಇರ್ಬದೇವ್ರ ಪಟ್ಟಕ್ಕೆ ಹಾಕದ ರೀ. ನಾ ಮದುವೆ ಕಿನ್ನ ಮುಂಚೆ ಹಾಕ್ಬೇಕು ರೀ, ನಾ ಹೆಣ್ಣು ನೋಡಿಲ್ಲ. ಅದೆಲ್ಲ ಆದ್ಮ್ಯಾಕ ಮನೆ ಎಲ್ಲ ಆಗ್ಬೇಕು ರೀ. ಮನೆಯೆಲ್ಲ ಆದ್ಬಳಿಕ ಪೂರ್ಣ ಆಗ್ಬೇಕು ರೀ. ಅದಾದ್ಮ್ಯಾಗ ಇವನಿಗೆಲ್ಲ ಮದ್ವೆ ಮಾಡ್ಬೇಕು ರೀ. ಎಲ್ಲ ಪಟ್ಟಕ್ಕೆ ಹಾಕ್ಬೇಕು. ಇನ್ನೂ ಭಾಳ ಅಂದ್ರೆ ಭಾಳ ಅವ ರೀ ಇವಂದು. ಇವಂದು ಜಲ್ದಿ ಅಲ್ಲಂತ ನೀವು ಪ್ಲೀಸ್ ಆಶೀರ್ವಾದ ಮಾಡಿರಿ ನಮ್ಮ ಅಣ್ಣಗೆ. ಎಲ್ಲರ ಆಶೀರ್ವಾದ ಇರಲಿ. ನಮ್ಮ ಅಣ್ಣಗೆ ಜಲ್ದಿ ಹೆಣ್ಣು ಸಿಗ್ಬೇಕು ನೋಡಿರಿ. ತಿಂಗ್ಳು ಎರಡು ತಿಂಗ್ಳದಾಗ ಎಂಗೇಜ್ಮೆಂಟ್ ಆಗ್ಬೇಕು.
ಈ ಗುರುವಿಲ್ಲಿಂದ ಬಡತನ ಅನ್ನೋದೇ ಗೊತ್ತಿಲ್ಲ ನಮ್ಗೆ.
<laughs>
ಮುಗೀತು.
ಇಲ್ಲ, ಇವನು ಮಾಡ್ಯಾನ್ರಿ ನಮ್ಗೆ. ನಾವು ಓದ್ನಾಗ ಹೋದಾಗ ಅವಾಗ ಏನೋ ಒಂದು ಸ್ವಲ್ಪ ಪಟ್ರಿ ಬೇರೆ ಇತ್ತು ನಮ್ಮ ತಲೆಗೆ. ಸದ್ಯಕ್ಕೆ ಚಂದ ಅನ್ನೋರವ. ಅದಕ್ಕೆ ಒಂದು ಹೆಣ್ಣು ನೋಡಕ್ಕೆ ನೋಡ್ಲತ್ತೀರಿ, ಎಲ್ಲಿ ಸಿಗಲ್ಲಾಗ್ಯಾವ.
ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗೆ ನಗ್ಲಿಕತ್ತದ.
ನಿಮ್ಮ ಕಡೆ ಎಲ್ಲಾರು ಇದ್ರೆ ಹೇಳ್ರಿ.
ಹಾಂ, ನಿಮ್ಮ ಕಡೆ ಎಲ್ಲಾರ ಇದ್ರಿ ಹೇಳ್ರತ್ರಿ. ಎಲ್ಲಿ ಸಿಗಲ್ಲಾಗ್ಯಾರ ನೋಡೋದು. ಆದ್ರೆ ನಮ್ಮ ಬಡಿಗೇರ ಮಂದಿ ಅಂತೂ ಫುಲ್ ಕಮ್ಮಿನೇ ಇರ್ತಾರೆ ರೀ. ಎಲ್ಲಿ ಸಿಗಲ್ಲಾಗ್ಯಾರ.
ಹ್ಞೂ.
ಇವರೇ ನೋಡಿರಿ ನಮಗೆಲ್ಲ. ಇದೇ ನಮ್ಮ ಗುರುಗಳು ತೊಗೊಂಡಿದ್ದು. ಮದುವೆ ಆದ ನಡೆದು ಇದೇ ನಾವು ಏನೂ ಬಿಟ್ಟಿಲ್ಲ, ಹಂಗೆ ಕಂಟಿನ್ಯೂ ಮಾಡ್ಕೊತ ಬಂದು. ನಮ್ಗರೆ ಏನೋ ದೇವ್ರು ಕಮ್ಮಿ ಕೊಟ್ಟಿಲ್ಲ, ದೇವ್ರು ಬಂಗಾರ ಅಂತ ಗಂಡು ಕೊಟ್ಟಾನ್ರಿ ಅಷ್ಟು ಮಂದಿಗೆ. ಆಕಿನೂ ಭಕ್ತಂಗೆ ಹೇಳ್ರಿ, ಆಕಿನೂ ಬಂಗಾರ ಅಂತ ಗಂಡು ಕೊಟ್ಟಾನ್ರಿ. ಆಕಿನೂ ಕಷ್ಟ ಪ ಪಡ್ಕೊಂಡೇ ಬಂದಾಳ್ರಿ. ನಾವು ಸಣ್ಣವರಿದ್ದಾಗ ಕಷ್ಟ ಮಾಡ್ಕೊಂಡೆ ಪಟ್ಕೊಂಡೇ ಬಂದಿದ್ದೇವೆ ರೀ. ಇವಾಗ ಏನೋ ಒಂದು ದೇವ್ರು ಒಂದು ರೊಟ್ಟಿ ಕೊಟ್ಟಾನ್ರಿ. ಈಕಿ ನಮ್ಮ ಮಮ್ಮಿ ಅಂತಂದ್ರೆ ಕಂತಿ ಭಿಕ್ಷೆ ಮಾಡ್ತಾರೆ ರೀ, ಜೋಳ್ಗೆ ಅದಾರ ಅವ್ರದ್ದು. ಅದ್ರ ಮ್ಯಾಗೆ ನಮ್ಗೆ ಜಾಕ್ ಮಾಡಿದ್ರಿ. ನಮ್ಮ ಅಣ್ಣಗಾಗಲಿ ನಮಗಾಗಲಿ ಅದ್ರ ಮ್ಯಾಗೆ ಜಾಕ್ ಮಾಡಿದ್ರಿ. ನಾವು ಅಂದ್ರೂ ಹೋಗೋದು ಬರೋದಂತ ಬಿಡಲ್ಲ ರೀ. ವರ್ಷ ವರ್ಷ ಜಾತ್ರೆ ಇರ್ತದೆ ರೀ. ಅಕ್ಕಿ ಇದ್ರೆ ಬಿಟ್ರೆ ನಾವು ಕಂಪಲ್ಸರಿ ವರ್ಷ ವರ್ಷ ಬಂದು ಜಾತ್ರೆ ಮಾಡ್ತೀವಿ ರೀ ಫ್ರೆಂಡ್ಸ. ಇನ್ನು ಹೇಳ್ಕೊತ ಇನ್ನು ಹೇಳ್ಕೊಳ್ಕೋತ ಭಾಳ ಅಂದ್ರೆ ಭಾಳ ಅದಾವ ರೀ.
ತೇರು ತೋರಿಸು.
ಇವತ್ತು ಇದು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನಾವು ಹೇಳಿದ್ರ ಬಗ್ಗೆ ನಿಮ್ಗೆ ಏನು ಅನ್ಸ್ತದೆ, ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸ್ರಿ ಕಮೆಂಟ್ ಮೂಲಕ.
ಬಡತನದ
ನನಗೂ ಖುಷಿ ಆಗ್ತದೆ ರೀ. ಯಾಕೆ ಭಾಳ ದಿನ ನೀವು ಕೇಳತ್ತಿದ್ರಿ, ಇವತ್ತು ಅದು ನಿಮ್ಮ ಜೊತೆ ಶೇರ್. ನಮ್ಮ ಬಡವ್ರ ಫ್ಯಾಮಿಲಿ ನೋಡಿರಿ ಫ್ರೆಂಡ್ಸ.
ಗುರು ಆಶೀರ್ವಾದ.
ಇದೆಲ್ಲ ನಿಮ್ಗೆ ಇಷ್ಟ ಆದ್ರೆ ಇದೇ ರೀತಿ ಸಪೋರ್ಟ್ ಮಾಡಿರಿ. ಮುಂದೆ ಏನಿದು ಏನೋ ಒಂದು ಆಸೆ ಉಳಿದೆ ಅಂದ್ರೆ ಇನ್ನೊಂದು ಮದುವೆ ಒಂದ್ರಿ.
<laughs>
ಆಯಿತು.
ಬಾಯ್ ಫ್ರೆಂಡ್ಸ್, ಮುಂದಿನ.
ನಿಂದ್ರಿ.